ಭಾರತ್ ಮತ ಹಾಕಿ ಹಲೋ ಭಾರತ್ ಮತ ಹಾಕಿ ಈ ಒಂದು ಜನಾಕೃಶ ಯಾತ್ರೆಯ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಹಿರಿಯ ಸಹೋದರಾದಂತ ವಿಜೇಂದ್ರಣ್ಣ ಅವರೇ ಇನ್ನೊಬ್ಬ ಹಿರಿಯ ಸಹೋದರಾದಂತಹ ಶ್ರೀರಾಮುಲು ಅಣ್ಣವರೇ ಇನ್ನೊಬ್ಬ ಹಿರಿಯ ಸಹೋದರಾದಂತಹ ಚಲೋಜಿ ನಾರಾಯಣಸ್ವಾಮಿ ಅಣ್ಣವರೇ ಮತ್ತು ಈಗ ತಾನೇ ಮಾತಾಡುತ್ತಾ ರವಿ ಅಣ್ಣವರೇ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರೇ ಮತ್ತು ಎಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರೇ ಮತ್ತು ವೇದಿಕೆ ಮೇಲೆ ಉಪಸ್ಥ ಸೋದರಂತ ಅಮಿತ್ ರೆಡ್ಡಿ ಅವರೇ ಮತ್ತು ಆತ್ಮೀಯರಂತ ಮಹೇಶ್ ಪಾಟೀಲ್ ಅವರೇ ಮತ್ತು ಮಹೇಶ್ ರೆಡ್ಡಿ ಅವರೇ ಮತ್ತು ರಾಚನಗೌಡ ಮುಗ್ಗ ಅವ್ರೆ ಮತ್ತೆ ನನ್ನ ಹಿರಿಯ ಹೋದರಾದಂತ ದೊಡ್ಡ ಪಾಟೀಲ್ ಅವ್ರೆ ಖುಷ್ಗಿಯವರೇ ಹಾಗೂ ವೇದಿಕೆ ಮೇಲೆ ದಯವಿಟ್ಟು ಅವರಿವರು ಅನ್ನತ ಮಾಡಿದ್ರು ನವಿತಕ್ಕ ಆದಿಯಾಗಿ ಡಾಕ್ಟರ್ ಶರಣ್ ಗೋಪಾಲ್ ರೆಡ್ಡಿ ಆದಿಯಾಗಿ ವೇದಿಕೆ ಮೇಲೆ ಉಪಸ್ಥಿರುವಂತ ಎಲ್ಲ ನನ್ನ ಪಕ್ಷದ ಹಿರಿಯ ಮುಖಂಡ್ರೆ ದಯವಿಟ್ಟು ಇರಲಿ ಎಲ್ಲ ನನ್ನ ಕಾರ್ಯಕರ್ತರ ಹತ್ರ ಯಾಕಂದ್ರೆ ನಿಮ್ಗೆಲ್ಲ ಬಿಸಿಲ ನಿರ್ಧರಿಸಿ ನಾವು ಇಲ್ಲಿ ಮಾತಾಡಕತ್ತೀವಿ ದಯವಿಟ್ಟು ಇರಲಿ ಮತ್ತು ಇಲ್ಲಿ ಸೇರಿರುವಂತ ಎಲ್ಲ ಬಿಜೆಪಿಯ ಕಾರ್ಯಕರ್ತ ಬಂಧುಗಳೇ ಎಲ್ಲ ಪತ್ರಕರ್ತ ಮಿತ್ರರೇ ಇವತ್ತು ಏನ್ ಮಾತಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ ನಿನ್ನೆ ಸಾಯಂಕಾಲ ಟಿವಿ ನೋಡಿದ ಮೇಲಿಂದ ಮೈಯನ್ ರಕ್ತ ಕುದೇ ಏನಪ್ಪ ಕಾಶ್ಮೀರದಲ್ಲಿ ನಮ್ಮ ಜನರ ಮೇಲೆ ಈ ತರ ಅಟ್ಯಾಕ್ ಮಾಡಿದ್ರಲ್ಲ ಅದನ್ನು ಕೇಳಿ ಕೇಳಿ ನೀನ್ ಹಿಂದೂನಾ ನೀನ್ ಮುಸ್ಲಿಮಾನ ಕೇಳಿ ಕೇಳಿ ಗೂಂಡದಿರುತ್ತೆ ಅದ್ರಾಗ ಒಬ್ಬ ತಾಯಿ ನಮ್ಮ ಕರ್ನಾಟಕಕ್ಕೆ ಮಾತಾಡಿದ್ರು ನನಗೂ ಒಳಿ ಅಂತ ಹೇಳಿ ನನಗ ಮಗನಿಗೆ ಇಲ್ಲೇ ಇಲ್ಲ ಜಾಕರ್ ಮೋದಿಗೂ ಬೋಲು ಅಂತ ಹೇಳಿದ್ರಂತ ನಾ ಮೋದಿ ಸಾಹೇಬ್ರಿಗೆ ಅಮಿತ್ ಶಾ ಸಾಹೇಬ್ರಿಗೆ ನಾ ರಿಕ್ವೆಸ್ಟ್ ಮಾಡ್ತೇವೆ ಏನಪ್ಪಾ ಅಂತಂದ್ರೆ ಸಾಹೇಬ್ರೆ ನೀವು ಅಧಿಕಾರಕ್ಕೆ ಬಂದ ಮೇಲಿಂದ ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ ಎಲ್ಲ ಹಿಂದೂಗಳು ಆದ್ರೂ ಇಂತ ಘಟನೆಗಳು ಆಗ್ತಿದಾವೆ ಈ ಘಟನೆಯನ್ನ ನೀವೇ ಬಹಳ ಗೊತ್ತಿದೆ ಯಾಕೆಂತಂದ್ರೆ ನಿನ್ನೆ ತಕ್ಷಣ ಎಲ್ಲಾ ಸಭೆಗಳನ್ನು ನಾವು ಕ್ಯಾನ್ಸಲ್ ಮಾಡಿ ತಾವು ಭಾರತಕ್ಕೆ ವಾಪಸ್ ಬರ್ತಿದ್ರಿ ಅಮಿತ್ ಶಾ ಸರ್ನ ಕಾಶ್ಮೀರ ಕಳಿಸಿರಿ ಇವತ್ತು ಅಮಿತ್ ಶಾ ಸಾಹೇಬರು ಹೋಗಿ ಅಲ್ಲಿ ಮೇಲೆ ಉಗ್ರರಿಗೆ ಯಂತ್ರ ಚಟ್ಟ ಕಟ್ಟೆ ಕಟ್ಟೆ ನಾನಲ್ಲಿ ಮತ್ತೆ ಯಂತ್ರ ಕೂಡಬಾರ್ದು ಸುರಪುರ್ ಭಾಷೆ ನಮ್ಗೆ ಬರಕತ್ತದ ಬಾಯಾಗ ಆದ್ರೆ ಭಾಷೆ ಅಂತ ಹೇಳ್ತೀವಿ ಅಂದ್ರೆ ಅಂತ ಔರಂಗಜೇಬನ ಸೈನಿಕರನ್ನೇ ಸೋಲ್ ತಿಳಿಸಿದಂತ ಈ ಗಂಡು ಮಟ್ಟ ಅಮಿತ್ ಶಾ ಸಾಹೇಬ್ರೆ ಮೋದಿ ಸಾಹೇಬ್ರೆ ಈ ಏನು ದುಷ್ಟ ಭ್ರಷ್ಟ ಏನು ಈ ಅಲ್ಲ ದಯವಿಟ್ಟು ನಿಮ್ಗೆ ಕೈ ಜೋಡಿಸಿ ಮನವಿ ಮಾಡಿಕೊಳ್ತಾರೆ ಆ ನನ್ನ ಮಕ್ಕಳು ಮನವಿ ಕೊಡುವಂತ ಕೆಲಸ ಮಾಡಬೇಕು ಮೇಲೆ ಇನ್ನೂ ಹೆಚ್ಚಿನ ಅಭಿಮಾನ ಬರ್ತದೆ ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಮೂಡುವಂತ ಕೆಲಸ ಆಗ್ತದೆ ಆ ಕೆಲಸ ಮಾಡೇ ಮಾಡ್ತಾರೆ ಪುಲ್ವಾಮಾ ದಾಳಿ ತಮಗೆ ಗೊತ್ತದೆ ಪುಲ್ವಾಮಾ ದಾಳಿಯಲ್ಲಿ ಯಾವ ತರ ಹೊಡೆದ್ರು ಅಲ್ಲಿಂದ ಪಾಕಿಸ್ತಾನದವ್ರು ಮಲಗಿದ್ರು ಈಗ ಮತ್ತೆ ಬಾಲ ಪಿಚ್ಚಂತ ಕೆಲಸ ಮಾಡಕ ಅದಕ್ಕೋಸ್ಕರ ನಾವು ಕಾರ್ಯಕರ್ತರು ರೆಡಿ ದುಷ್ಟ ಕೆಲಸವನ್ನು ಮಾಡ್ತಾರೆ ನಮ್ಮ ಹತ್ರ ಇದ್ದು ನಮ್ಮ ಕೂಲ ತಿಂದು ನಮ್ಮ ನೀರು ಕುಡಿದು ಅವ್ರಿಗೆ ಸಪೋರ್ಟ್ ಮಾಡುವಂತ ಮಕ್ಕಳಿಗೆ ಕಲ್ಸ್ಬೇಕಾಗ್ತದೆ ಯಾಕಂತಂದ್ರೆ ನಮ್ದೇ ತಿಂದು ನಮಗೆ ಆಡಿ ಅವ್ರಿಗೆ ಸಪೋರ್ಟ್ ಮಾಡೋ ನನ್ನ ಮಕ್ಕಳು ಅವರಲ್ಲ ಅವ್ರಿಗಿಂತ ಟೆರರಿಸ್ಟ್ ಗಿಂತ ಡೇಂಜರ್ ಇನ್ಮೇಲೆ ಯಾರ್ಯಾರ ನನ್ನ ಮಕ್ಕಳು ಯಾರೇ ರಾಜಕೀಯ ಪಕ್ಷದ ಎಂತ ದೊಡ್ಡ ಮುಖಂಡನೇ ಇರಲಿ ಅವ ಏನಾದರೂ ಸಾಕ್ಷಿ ಕೊಡ ಅಂತ ಹೇಳಿದ್ರೆ ಅಂತ ಕೆಲಸ ಅಂತವ್ರು ಯಾವ ಮಾತ್ರ ಸುದ್ದಾಗಂತ ಕೆಲಸ ಆಗ್ತದೆ ಏನ್ರಿ ಏನು ಪಾಪ ದಮ್ ಅಂತಂದ್ರೆ ಬರೀ ನಮ್ ಸೈನಿಕರು ತಡ ನೋಡಕ್ ಅದನ್ನ ಬಿಟ್ಟು ಅಲ್ಲಿ ಹೋಗ ಬಡುಪಾಯಿಗಳು ತಮ್ಮ ಎಂಡ್ ಮಕ್ಳಿಗೆ ಹೆಂಗಾಗಿರ್ಬೋದ್ರಿ ಸಣ್ಣ ಕೂಸ್ಗಳಿಗೆ ಮೂರು ವರ್ಷದ ಮಗುನ ತಂದೆ ಬುಡದಾಗ ಹೆಂಗಿರ್ಬೋದು ಇದಕ್ಕೆಲ್ಲ ನಾವು ಒಂದ್ ಕಡೆ ನಾವು ಕಾಣಿ ಭೂತ್ರೆ ಆ ನಾ ಸೀಟ್ ಗೆಲ್ಸ ಕಳ್ಸಿ ಬಿಟ್ಟಿದೀವಿ ಬಿಜೆಪಿ ಅಂತ ಅಂದ್ಬಿಟ್ರೆ ಮೋದಿ ಫುಲ್ ಫ್ಲೆಜ್ ಗೌರ್ಮೆಂಟ್ ಬಂದ್ಬಿಟ್ಟಿತ್ ಅಂದ್ರ ನನ್ನ ಮಕ್ಕಳು ಪಾಕಿಸ್ತಾನದವ್ರು ಈ ಅಂದ್ರೆ ನಾನು ಮಲಗುತ್ತಿಲ್ಲ ಎಲೆಕ್ಷನ್ ಬಂದಂಥ ಟೈಮಲ್ಲಿ ನಮ್ಮ ನಮ್ಮ ಒಳಚಗಳ ನಮ್ಮ ನಮ್ಮ ಏನೋ ಇಟ್ಟು ನಮ್ಮ ಹಿಂದುತ್ವನ ಬಲಿ ಕೊಡಂತ ಕೆಲಸವನ್ನ ನಾವು ಮಾಡಕತ್ತೆ ಅದನ್ನು ಬಿಡಬೇಕು ಏನಿದ್ರು ಬಿಜೆಪಿ ಪಕ್ಷ ನಮ್ಮ ತಾಯಿ ಆ ತಾಯಿಗೋಸ್ಕರ ಒಗ್ಗಟ್ಟಾಗಿ ಕೆಲಸ ಮಾತ್ರ ನಮಗೆ ಅನುಕೂಲ ಆಗ್ತದೆ ಅದಕ್ಕೆ ಎಲ್ಲಾ ಕಾರ್ಯಕರ್ತರು ಒಂದಾಗಿ ಒಗ್ಗಟ್ಟಾಗಿ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಪಕ್ಷ ಕಟ್ಟಂತ ಕೆಲಸವನ್ನು ಮಾಡೋಣ ಇವತ್ತು ಬೇರೆ ಸಮಯದಲ್ಲಿ ಇನ್ನೂ ಹೆಚ್ಚಿನ ಬೇರೆ ಮಾತಾಡ್ತೇವೆ ಯಾಕಂದ್ರೆ ಇಂತ ಸಂದರ್ಭದಲ್ಲಿ ಮಾತಾಡಬೇಕಂದ್ರೆ ತೆಲ ಓಡ್ತಿಲ್ಲ ತಲೆ ಬರೀ ಕಾಶ್ಮೀರದ ವಿಷಯನೇ ಬರುತ್ತದೆ ಮತ್ತೆ ಬೇರೆ ಬೇರೆ ಮಾತಾಡ್ಬೇಕಾಗ್ತದೆ ಅದಕ್ಕೆ ಬೇಡ ಬೇಡ ದಯವಿಟ್ಟು ನಿಮ್ಮೆಲ್ಲರ ಹತ್ರ ಬಿಜೆಪಿ ಕಾರ್ಯಕರ್ತರ ಹತ್ರ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ಒಂದಾಗಿ ಒಗ್ಗಟ್ಟಾಗಿ ಪಕ್ಷ ಕಟ್ಟಂತ ಕೆಲಸ ಮಾಡೋಣ ಪಕ್ಷ ಬೆಳೆಸಂತ ಕೆಲಸ ಮಾಡೋಣ ನಮ್ಮ ರಕ್ಷಣೆ ಮಾಡೋ ಕೆಲಸ ಅಮಿತ್ ಶಾ ಜಿ ಅವರು ಮೋದಿ ಸಾಹೇಬರು ಮಾಡ್ತಾರಂತ ಹೇಳ್ತಾ ಇವತ್ತು ಅಣ್ಣವರ ರಾಮಣ್ಣವ್ರು ಮಾತಾಡಂತ ಸಂದರ್ಭದಲ್ಲಿ ಹೇಳಿದ್ರು ವಿಜಯಣ್ಣ ನಮ್ಮ ಯಾದಗಿರಿ ಜಿಲ್ಲೆಗೆ ಯಾರಾದ್ರೂ ಅನುಕೂಲ ಮಾಡಿದ್ರೆ ಯಾರಾದ್ರೂ ಒಳ್ಳೇದು ಮಾಡಿದ್ರು ಯಾದಗಿರಿ ಜಿಲ್ಲೆಯನ್ನು ಅನೌನ್ಸ್ ಮಾಡಿದಂತ ಯಾರಾದ್ರೂ ವ್ಯಕ್ತಿ ಇದ್ರ ಅದು ನಮ್ಮ ಯಡಿಯೂರಪ್ಪ ಸಾಹೇಬ್ರು ಜಿಲ್ಲೆ ಅಂತ ಅನೌನ್ಸ್ ಮಾಡಿ ಒಂದಲ್ಲ ಎರಡಲ್ಲ ಅವಾಗಿನ ಕಾಲದಲ್ಲಿ ಮುನ್ನೂರು ಕೋಟಿ ರೂಪಾಯಿ ಅನುದಾನ ಕೊಡುವಂತ ಕೆಲಸ ಯಾರಾದರೂ ಮಾಡಿದ್ರೆ ಸನ್ಮಾನ ಯಡಿಯೂರಪ್ಪ ಸಾಹೇಬ ಮಾಡಿದರೆ ಡಿಜಿ ಆಫೀಸ್ ಆಗಿರ್ಬೋದು ಪಿ ಆಫೀಸ್ ಆಗಿರ್ಬೋದು ಇವತ್ತು ಇಲ್ಲಿರುವಂತ ಪ್ರತಿಯೊಂದು ಯಾವುದೇ ಜಿಲ್ಲಾ ಕ್ರೀಡಾಂಗಣ ಆಗಿರ್ಬೋದು ನಗರಸಭೆ ಯಾವುದೇ ನೀವು ತಗೊಳ್ರಿ ಅದು ಯಡಿಯೂರಪ್ಪ ಸಾಹೇಬ್ರು ಕೊಟ್ಟಂತ ಕೊಡುಗೆಯದ ಹೊರತಾಗಿ ಬಿಜೆಪಿ ಪಕ್ಷ ಕೊಡಂತ ಕೊಡುಗೆ ಅದ ಈಗ ಮೊನ್ನೆ ತಾನೇ ಓದ್ಸಾರೆ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಯಾರು ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಮೆಡಿಕಲ್ ಕಾಲೇಜ್ ಮಾಡ್ ಕೆಲಸವನ್ನು ಮಾಡಿದೆ ಕಾಂಗ್ರೆಸ್ ಅವರು ಏನ್ ಮಾಡ್ಯಾರ ರಾಮ್ ಲೋಣ ಹೇಳಿದಾಗ ಬರೀ ಉಸು ಕಡು ಮಾಡೋದು ಅಕ್ಕಿ ಕಳು ಮಾಡೋದು ಬಿಜೆಪಿ ಮಟಗ ಬರ ಕಚ್ಚೋದು ಯಾರು ಉಸುಗ್ ಮಾರೋ ಉಸು ಹೊಡೆಯವರು ಪೊಲೀಸರಿಗೆ ಬೆಟ್ಟ ಹೊಡ್ರಿ ಎಂ ಎಲ್ ಎ ಡೈರೆಕ್ಟ್ ಬೆಟ್ಟ ಇದೆ ಅಂತ ಚೀಟಿ ಚೀಟಿ ಅಡ್ತ ಚೀಟಿ ಬರ್ಕೊಡೋದು ಬಿಟ್ರೆ ಮತ್ತೇನ್ ಮಾಡಕತ್ತ ವಿಜಯ ಇಲ್ಲಿ ಬಹಳ ನಮ್ಗೂ ಒಂಥರ ಕೆಲವೊಬ್ಬರು ಇವರು ಟೆರರಿಸ್ಟ್ ಆದಂಗ ಆಗ್ಬಿಟ್ಟಾರ ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಸುಮ್ ಸುಮ್ಮನೆ ಕೇಸ್ ಹಾಕಂತ ಕೆಲಸನ ಮಾಡಾಕತ್ತರ ಇದೇ ಚೌಕ್ ಅಧಿಕಾರಿಗಳೇ ನಿಮ್ಗ ಅರವತ್ತು ವರ್ಷ ತನಕ ನಿಮ್ಗ ಅಧಿಕಾರ ಮಾಡೋರುತ್ತ ಒಂದ್ಸಲ ಜಾಯಿನ್ ಆದ್ಮೇಲೆ ಈ ಕಾಂಗ್ರೆಸ್ ಏನಿದ್ರು ಇನ್ನೊಂದು ಐದಾರು ತಿಂಗಳ್ ಮಹಿಮಾನ್ ಅಷ್ಟೇ ಅವ್ರನ್ನ ಕೆಡಂತ ಕೆಲಸ ತಾವು ಮಾಡಬಾರೀ ಮುಂದೆ ಬಿಜೆಪಿ ಪಕ್ಷ ಬಂದೇ ಬರ್ತವೆ ನಾವು ಅಧಿಕಾರಕ್ಕೆ ಬಂದೇ ಬರ್ತದೆ ಹಂಗಾಗಿ ಬಿಜೆಪಿ ಕಾರ್ಯಕರ್ತ ತಡುವಂತ ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬಾಡ್ರಿ ಯಾಕಂತಂದ್ರೆ ನಮ್ಮ ಬಿಜೆಪಿ ಕಾರ್ಯಕರ್ತರು ಎಷ್ಟು ಸರಳ ಇದಾರೆ ಎಷ್ಟು ಒಳ್ಳೆಯವ್ರು ಇದಾರೆ ಪರಿಸ್ಥಿತಿ ಬಂತ ಅಷ್ಟೇ ಗಟ್ಟಿಯಾಗಿ ನಿಂದ್ರಂತದ ಆತರ ಅವ್ರು ಗಟ್ಟಿಯಾಗಿ ನಿಂತ ಬಹಳ ಕಷ್ಟ ಆಗ್ತದೆ ಅದಕ್ಕೋಸ್ಕರ ದಯವಿಟ್ಟು ನಮ್ಮೆಲ್ಲಾ ಕಾರ್ಯಕರ್ತರು ಒಂದೇ ಮನವಿ ಮಾಡೋದು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಪಕ್ಷ ಕಟ್ಟಂತ ಒಂದು ಕೆಲಸವನ್ನು ಮಾಡೋಣ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಅದು ಮಾತಾಡೋ ಅವಕಾಶ ಮಾಡಿ ಕೊಟ್ಟಂತ ನಮ್ಮೆಲ್ಲರಿಗೂ ಗೋಸ್ತೀನಿ ರಾಜ ವೆಂಕಟಪ್ಪ ನಾಯಕ ಯಾರ ವಿರುದ್ಧ ಹೋರಾಟ ಮಾಡಿದ್ದು ಪೌರಾಜ್ ಯಾರ ವಿರುದ್ಧ ಹೋರಾಟ ಮಾಡಿದ್ದು ರೈತರ ವಿರುದ್ಧ ಈಗ ಮತ್ತೆ